ಅರ್ಜುನ್ ಆಟವಾಡಿ ಬೇಸರಗೊಂಡಿದ್ದ. ಛೇ, ಮಾಡಲು ಏನೂ ಇಲ್ಲ, ಅವನು ಗೊಣಗಿದ. ಮನೆಯ ಕೆಲಸಗಳೆಂದರೆ ಅವನಿಗೆ ಇಷ್ಟವಿರಲಿಲ್ಲ. ಈಗ ಏನು ಮಾಡಲಿ? ಅವನು ಕೇಳಿದ. ಅವನು ಹೊರಗೆ ಹೋಗಲು ನಿರ್ಧರಿಸಿದ. ಹಾದಿಯ ಕೊನೆಯಲ್ಲಿ ಚಿಕ್ಕಣ್ಣನನ್ನು ಕಂಡ. ಚಿಕ್ಕಣ್ಣನು ಹೂದೋಟದಲ್ಲಿ ಕೆಲ್ಸ ಮಾಡ್ತಿದ್ದ. ಸಣ್ಣ ಸಣ್ಣ ಗಿಡಗಳಿಗೆ ನೀರು ಹಾಕ್ತಿದ್ದ. ಗಿಡಗಳು ತುಂಬಾ ಹಸಿರಾಗಿ ಆರೋಗ್ಯವಾಗಿದ್ದವು. ಅರ್ಜುನ್ ಹತ್ತಿರ ಹೋಗಿ, ನಮಸ್ಕಾರ ಚಿಕ್ಕಣ್ಣ ಅಂದ. ಚಿಕ್ಕಣ್ಣ ನಕ್ಕು, ಏನೋ ಅರ್ಜುನ್, ಬೇಸರವೇ ಎಂದರು. ಹೌದು, ಕೆಲಸ ಕಷ್ಟವೆನಿಸುವುದಿಲ್ಲವೇ? ಅರ್ಜುನ್ ಕೇಳಿದ. ಚಿಕ್ಕಣ್ಣ, ಪ್ರತಿ ಕೆಲಸಕ್ಕೂ ಅದರದೇ ಮರ್ಯಾದೆ ಇದೆ ಎಂದರು. ಅರ್ಜುನ್ ಆ ಮಾತು ಕೇಳಿ ಗೊಂದಲಗೊಂಡ. ನಾನು ಒಂದು ಕೆಲಸ ಮಾಡಬಹುದೇ? ಅರ್ಜುನ್ ಕೇಳಿದ. ಚಿಕ್ಕಣ್ಣ ಕೊಟ್ಟ. ಈ ನಾನು ಒಂದು ಕೆಲಸ ಮಾಡಬಹುದೇ? ಅರ್ಜುನ್ ಕೇಳಿದ. ಚಿಕ್ಕಣ್ಣ ಕೊಟ್ಟ. ಈ ಪಾತಿಯಲ್ಲಿ ಕಸ ತೆಗಿ. ಅರ್ಜುನ್ ಬೇಗ ಬೇಗನೆ ಕಸ ತೆಗೆಯಲು ಪ್ರಯತ್ನಿಸಿದ. ಅವನು ಗಿಡಗಳನ್ನು ಕಿತ್ತು ಹಾಕಿದ. ಚಿಕ್ಕಣ್ಣ ನಕ್ರು. ನಿಧಾನ, ಅರ್ಜುನ್, ಕೆಲಸಕ್ಕೆ ಗಮನ ಬೇಕು. ಬೇರುಗಳನ್ನು ನೋಡಿ, ಅವು ಎಲ್ಲಿವೆ ಎಂದು ತಿಳಿ. ಅರ್ಜುನ್ ಮತ್ತೆ ಪ್ರಯತ್ನಿಸಿದ. ಈ ಬಾರಿ ನಿಧಾನವಾಗಿ. ಅವನು ಕೇವಲ ಅನಗತ್ಯ ಗಿಡಗಳನ್ನು ಮಾತ್ರ ತೆಗೆದ. ಇದು ತುಂಬಾ ಶ್ರಮದಾಯಕವಾಗಿತ್ತು, ಆದರೆ ಶಾಂತವಾಗಿತ್ತು. ಬೆವರು ಹರಿಯಿತು, ಬೆನ್ನು ನೋಯಿತು. ಕೊನೆಗೆ ಆ ಪಾತಿ ಶುಚಿಯಾಗಿತ್ತು, ಅಚ್ಚುಕಟ್ಟಾಗಿತ್ತು. ಅರ್ಜುನ್ ತನ್ನ ಕೆಲಸವನ್ನು ನೋಡಿ ನಕ್ಕ. ಚಿಕ್ಕಣ್ಣ, ಶ್ರಮದ ಫಲ ಇಷ್ಟು ಸುಂದರ ಎಂದರು. ಅರ್ಜುನ್ ಮೊದಲ ಬಾರಿಗೆ ನಿಜವಾದ ಖುಷಿ ಕಂಡ. ಪ್ರತಿ ಕೆಲಸವೂ ಗೌರವಕ್ಕಾರ್ಹ ಎಂದು ಕಲಿತ. ಮೊದಲ ಬಾರಿಗೆ ನಿಜವಾದ ಖುಷಿ ಕಂಡ. ಪ್ರತಿ ಕೆಲಸವೂ ಗೌರವಕ್ಕಾರ್ಹ ಎಂದು ಕಲಿತ. ಅಂದಿನಿಂದ ಅರ್ಜುನ್ ಕೆಲಸ ಮಾಡಲು ಸಿದ್ಧನಾಗಿದ್ದ ಸಿದ್ಧನಾಗಿದ್ದ.